ಬಂದಾಗ ಇವತ್ತು 1000 1050 ಜನ ನಮ್ಮ ಕುಲಬಾಂಧವರು ಬಂದಿದ್ದಾರೆ. ಅದೇ 1000 1050 ಕುಲಬಾಂಧವರು ಸುಮಾರು 65ರಿಂದ 70,000 ನಮ್ಮ ಕುಲಬಾಂಧವರಿಗೆ ನೀವು ಇಲ್ಲಿಂದ ಎತ್ಕೊಂಡು ತಿಳಿಸ್ತೀರಿ. ಏನಂತೆ, ಈ ಸಮೀಕ್ಷೆ ಹೆಂಗೆ ನಡಿಬೇಕು, ಯಾವ ತರ ನಡಿಬೇಕು, ಯಾವ ತರ ಬರ್ಸ್ಬೇಕು ನಾವು ಅಂತ. ಇವತ್ತು ನಮ್ಮ ಜಾತಿ ಒಕ್ಕಲಿಗ, ಉಪಜಾತಿ ಒಕ್ಕಲಿಗ ಅಂತ ಅದೇ ಬರ್ಸ್ಬೇಕು. ನಮ್ಮ ಕೈಯಲ್ಲಿ ನಮ್ಮ ಮನೆಯಲ್ಲಿ ಏನಿದ್ರೆ ಅದೇ ಬರ್ಸ್ಬೇಕು. ನಾವು ಸಾಲ ಇದ್ರೆ ಅಂದ್ರೆ ಸಾಲನೇ ಬರ್ಸ್ಬೇಕು, ಏನು ಬದಕಿಲ್ಲ. ನಮ್ಗೆ ಏನು ಅಷ್ಟ ಇಷ್ಟ ಇದೆ ಅಂದ್ರೆ ಅಷ್ಟು ಬರ್ಸ್ಬೇಕು. ನಮ್ಗೆ ಯಾವ್ದಿದೆಯೋ ಇನ್ಕಮ್ ಏನಿದೆ ಅದು ಬರ್ಸ್ಬೇಕು. ಓದಿನಲ್ಲೂ ಅಷ್ಟೇ, ಇವಾಗ ವೆಂಕಟೇಶ್ ಸರ್ ಹೇಳಿದ್ರು, ನಾವು ಫೈಲ್ ಆಗಿದ್ರು ಪಾಸ್ ಆಗಿದೆ ಅಂತ ಬರ್ಸ್ಬಾರ್ದು, ಫೈಲ್ ಏನ್ ಬರ್ಸ್ಬೇಕು. ನಾವು ಇಷ್ಟವರೆಗೂ ನಾವು ಎಜುಕೇಶನ್ ಮಾಡಿದ್ರು ಅಷ್ಟೇ ಬರ್ಬೇಕು. ಉದಾಹರಣೆಗೆ ಒಂದು ನಮ್ಮ ತಾಲೂಕು ತಗೊಳ್ಳೋಣ. ಇವಾಗ ಆಲಂಗೂರು ಶಿವಣ್ಣವ್ರದ್ದು ಒಂದು ಇದು ತಗೊಳ್ಳೋಣ, ಜೋಡಿದಾರರು ಅಂತ ಇದ್ರು. ಜೋಡಿದಾರ ಅಂತಂದ್ರೆ ಅವ್ರ ತಾತ 150 ಎಕರೆ ಇತ್ತು, ಅವ್ರಿಗೆ 4 ಮಕ್ಕಳು, ಅವ್ರಿಗೆ 40 ಮಕ್ಕಳು. ಅವ್ರು ಲಾಸ್ಟಲ್ಲಿ ಬಂದಿರೋ 10 ಎಕರೆ ಯಾರಿಗೆ? ಶಿವಣ್ಣವ್ರಿಗೆ. ನಾವೇನ್ ಮಾಡ್ತೇವೆ, ನಮ್ಮ ತಾತನಿಗೆ 150 ಎಕರೆ, ನನ್ಗೂ 150 ಎಕರೆ, ನನ್ನ ಮಗನಿಗೂ 150 ಎಕರೆ ಅಂತ ಬರ್ಸ್ತಾ ಇದ್ದೀವಿ. ಯಾಕಂದ್ರೆ ನಮ್ದೇ ನಮ್ಮ ತಾತ ಅಲ್ವಾ ಅದು, ಡಿವೈಡ್ ಆಗೋದು ಯಾರು ಗೊತ್ತಾಗಲ್ಲ. ಅದಕ್ಕೋಸ್ಕರ ನಮ್ಗೆ ಏನಿದೆಯೋ ಅದೇ ಬರ್ಸ್ಬೇಕು. ಸಾಲ ಇದ್ರೆ ಸಾಲ ಬರ್ಸೋದು ಏನಿಲ್ಲ. ನಮ್ಮ ಮನೆಯಲ್ಲಿ ಏನಿದೆಯೋ ಕುರಿಗಳಿದ್ರೆ ಕುರಿಗಳು ಬರ್ಸೋಣ, ಏನು ನಾವು ಕೂಲಿ ಇದು ಮಾಡೋದು, ವ್ಯವಸಾಯ ಮಾಡೋರು, ಯಾವ ಥರ ಎಜುಕೇಶನ್, ಇವತ್ತು ಯಾವ ಥರ ನಾವು ನಮ್ದು ಇದು ಅದೇ ಥರ ಸಮೀಕ್ಷೆ ಬರ್ಸ್ಬೇಕು. ಮುಖ್ಯವಾಗಿ ನಮ್ಮ ಯುವಕರು ಮತ್ತು ಮಹಿಳೆಯರು ಮುಖ್ಯವಾಗಿ ಸಮೀಕ್ಷೆಗೆ ಬಂದಾಗ ಜೊತೆಯಲ್ಲಿದ್ದು ಅವ್ರ ಮನೆಗೆ ಹೋಗಿ ಈ ತರ ಈ ತರ ಬರ್ಸ್ಬೇಕು ಅಂತ ನಾವು ಯಾರು ಹೋಗ್ಲಿಲ್ಲ ಅಂದ್ರೆ ಬರ್ಕೊಂಡು ಹೋಗ್ತಾರೆ. ಅದೇ ನಮ್ಮ ಜೊತೆಯಲ್ಲಿ ನಾವಿದ್ರೆ ಅವ್ರೇನು ಬರೆಯೋಕ್ಕಾಗಲ್ಲ. ಓನ್ಲಿ ಒಕ್ಕಲಿಗ ಅಂದ್ರೆ ಅವ್ರು ಬರ್ಸ್ತೀವಿ ನಾವು, ಬೇರೆ ಯಾವ್ದು ಬರ್ಸಕ್ಕಲ್ಲ. ಅವಾಗ ಏನ್ ಹೇಳ್ತಾರೆ, మేము ಅದೇ ಮೇಮಿದೆ ಅಂತ ಹೇಳ್ತಾರೆ, ಅದೆಲ್ಲ ಬೇಡ. ಅದಕ್ಕೋಸ್ಕರ ನಮ್ಮ ಯುವಕರಲ್ಲಿ ನಾವು ದೊಡ್ಡ ಒಂದು ಸಮೀಕ್ಷೆಯಲ್ಲಿ ನಡಿಬೇಕಂದ್ರೆ ನಿಮ್ಮೆಲ್ಲರ ಒಂದು ಇದಿರಬೇಕು. ಅದೇ ರೀತಿ ನಮ್ಮ ಮಹಿಳೆಯರು ಕೂಡ ಸಹ ಊರಿನಲ್ಲಿ ಬಂದಾಗ ಅವ್ರ ಜೊತೆಯಲ್ಲಿ 4 ಜನ ಹೋಗಿ ಯಾವ ತರ ಹೇಳಿದಾರೋ, ಯಾವ ತರ ಕಾನೂನು ಪ್ರಕಾರ ಬಂದಿದೆಯೋ ಅದೆಲ್ಲ ನಾವು ಕರೆಕ್ಟಾಗಿ ನಮ್ಗೆ ಏನಿದೆ ಅದು ಬರ್ಸಿ ಒಂದು ಸಮೀಕ್ಷೆಯಲ್ಲಿ ಒಂದು ಯಶಸ್ವಿ ಮಾಡೋಣ. ಇದಕ್ಕೆ ಎಲ್ಲರೂ ಬಂದು ಇವತ್ತು ನಮ್ಮ ಎಲ್ಲ ಹಿರಿಯರು ಇದೇ ತರ ಹೇಳ್ತಾರೆ, ಯಾವ ತರ ಇದು ನಮ್ಗೆ ಏನಿದೆಯೋ ಅದೇ ಬರ್ಸ್ಬೇಕು, ನಾವು ಆ ತರ ನಡ್ಸ್ಕೊ ಹೋಗ್ಬೇಕು ಅಂತೇಳಿ ಈ ತರ ಇವತ್ತು ಎಲ್ಲ ನಮ್ಮ ಹಿರಿಯರು ಮತ್ತು ನಮ್ಮ ಕುಲಬಾಂಧವರು ಎಲ್ಲರೂ ಹೇಳ್ತಾರೆ. ಹೇಳಿದ್ದು ಏನ್ರೆ ಅಂದ್ರೂ చెప్పేది ಓಕೆನಪ್ಪ ಅಂತಂತಲ್ಲ, ಒಬ್ಬೊಬ್ರು ಹೇಳೋದು ಒಂದೊಂದು ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಅದನ್ನು ಹೇಳಿ ಯಾವ ತರ ಇವತ್ತು ಇವಾಗ ಒಂಥರ ಜಮೀನ್ ತರ ಹೇಳ್ತಾರೆ, ಇನ್ನೊಬ್ರು ಉದ್ಯೋಗ ತರ ಹೇಳ್ತಾರೆ, ಇನ್ನೊಂಥರ ವ್ಯವಸಾಯ ತರ ಹೇಳ್ತಾರೆ, ಎಲ್ಲಾದ್ರಲ್ಲಿನೂ ಹೇಳ್ತಾರೆ. ಅದೆಲ್ಲಾನು ಸುಮಾರು 60 ಕಾಲಮ್ ಇದೆ. 60 ಕಾಲಮಲ್ಲಿ ಕೂಡ ಅವ್ರು ಕೇಳ್ತಾರೆ, ಇದಿದೆಯಾ ಇದಿಲ್ಲ ಅಂತ. ಇದೇ ಇದು ಬರ್ಸಿ, ಯಾಕಂದ್ರೆ ಇದನ್ನ ನಮ್ಗೆ ಒಳ್ಳೇದಾಗತ್ತೆ. ಸಮೀಕ್ಷೆ ಮಾಡಿದಾಗ ನಮಗೂ ಒಂದು ಇದು ಬರುತ್ತೆ. ನಾವು ಬಡವರಿದ್ದಾರೆ, 65% ಬಡವರಿದ್ದಾರೆ. ಪಕ್ಕದ ಮನೆಯವರು ನಮ್ಗೆ 15 ಎಕರೆ ಇದೆ, 15 ಕೆಜಿ ಬಂಗಾರ ఉంది ಅಂತ ಹೇಳ್ತಾರೆ. ನಮ್ಮನೇಲಿ ಏನಿದೆ ಅಷ್ಟು ಬರ್ಸೋಣ, ಯಾಕಂದ್ರೆ ನಾಳೆ ನಮ್ಮ ಮಕ್ಕಳಿಗೆ ಒಳ್ಳೇದಾಗತ್ತೆ. ನಾವು ಬರ್ಸೋದ್ರಲ್ಲಿ ನಮ್ಮ ಮಕ್ಕಳಿಗೆ ಇವಾಗ ಹೇಳ್ತಾರೆ 8 ಲಕ್ಷ ಮೇಲೆ ಆದಾಯ ಇದ್ರೆ ಅವ್ರು ಸಾಹುಕಾರ ಅಂದ್ಬಿಡ್ತಾರೆ. ಅದಕ್ಕೋಸ್ಕರ ನಮ್ಗೆ ಏನು ಇಷ್ಟ ಇನ್ಕಮ್ ಇದೆಯೋ, ಎಷ್ಟು ಆಗ್ತಾ ಇದೆಯೋ ಅಷ್ಟೇ ಬರ್ಸಿ, ಅಷ್ಟೇ ಇದು ಮಾಡಿ ಸಮೀಕ್ಷೆಯನ್ನ ಇದು ಮಾಡೋಣ ಅಂತೇಳಿ ಇವತ್ತು ನಾನು ನಾಲ್ಕು ಮಾತು ಮಾತಾಡೋಕೆ ಅವಕಾಶ ಎಲ್ರಿಗೂ ನಮಸ್ಕರಿಸ್ತಾ ಜೈ.